ಪ್ರತಿಯೊಬ್ಬ ವ್ಯಕ್ತಿಗೆ ತಾನು ಸುಂದರವಾಗಿ ಕಾಣಿಸಿಕೊಳ್ಬೇಕು, ಬೇರೆಯವರಿಗಿಂತ ಭಿನ್ನವಾಗಿ ಕಾಣಿಸ್ಕೊಳ್ಬೇಕಂತಕ್ಕಂಥ ಒಂದು ಆಸೆ ಎಲ್ಲರಿಗೂ ಇರುತ್ತದೆ. ಅದಕ್ಕಾಗಿ ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ, ಮುಖ ಕಪ್ಪಿತ್ತು ಅಂತಂದ್ರೆ ಪೌಡ್ರ್ ಹಚ್ಕೋಬೇಕಂತಾರ, ಕೂದಲು ಬೆಳ್ಳಗಾಗಿದ್ದು ಅಂದ್ರೆ ಕಪ್ಪು, ಅದಕ್ಕೆ ಕಪ್ಪು ಬಣ್ಣವನ್ನು ಬಳಿದುಕೊಂಡು ನಾವು ಚಂದ ಕಾಣಬೇಕು, ಎಲ್ಲರಿಗಿಂತಲೂ ಭಿನ್ನವಾಗಿ ಕಾಣಿಸ್ಕೊಳ್ಬೇಕು ಅಂತಕ್ಕಂಥ ಒಂದು ಅಪೇಕ್ಷೆ ಸರ್ವರಲ್ಲಿಯೂ ಇರುತ್ತದೆ. ಇದಕ್ಕಾಗಿ ಅವ್ರು ಏನು ಮಾಡ್ತಾರೆ, ನಾನಾ ಥರದ ಕ್ರೀಮ್ಗಳನ್ನು, ಪೌಡರ್ಗಳನ್ನು ಹಚ್ಚಿಕೊಂಡು ತಾವು ಸುಂದರವಾಗಿ ಕಾಣಿಸ್ಕೊಳ್ಬೇಕಂತಕ್ಕಂಥ ಒಂದು ಆಸೆ ಅವರಿಗಿರ್ತದೆ. ಅದಕ್ಕಾಗಿ ಅಕ್ಕ ಹೇಳ್ತಾರೆ, ಅಂತರಂಗ ಆತ್ಮಶುದ್ಧವಿಲ್ಲದವರನ್ನು ಮೆಚ್ಚಲಾರ ಅಂತ ಹೇಳ್ತಾರೆ. ಅಂದರೆ ನಾವು ಬಾಹ್ಯವಾಗಿ ಸೌಂದರ್ಯವಾಗಿ ನಾವು ಕಾಣಿಸ್ಕೊಂಡ್ರೆ ದೇವರು ಅದಕ್ಕೆ ಮೆಚ್ಚಂಗಿಲ್ಲ. ನಾವು ಅಂತರಂಗಿಕವಾಗಿ ನಾವು ಸುಂದರವಾಗಿ ಕಾಣಿಸ್ಕೊಳ್ಬೇಕು, ಅದೇ ಒಂದು ದೇವರನ್ನ ಮೆಚ್ಚಲಕ್ಕ ಸಾಧನ ಆಗ್ತದ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಕಾಯ ಕರ್ರನೆ ಕಂದಿದಡೇನಯ್ಯ, ಕಾಯ ಮಿರ್ರನೆ ಮಿಂಚಿದಡೇನಯ್ಯ, ಅಂತರಂಗ ಶುದ್ಧವಾದ ಬಳಿಕ ಚನ್ನಮಲ್ಲಿಕಾರ್ಜುನಯ್ಯ ನೀನೊಲಿದ ಕಾಯ ಹೇಗಿದ್ದಡೇನಯ್ಯ ಅಂತ ಹೇಳ್ತಾರೆ. ಅಂದರೆ ನಮ್ಮ ಕಾಯ, ನಮ್ಮ ಶರೀರ ಕರಗಿದ್ರೇನೋ ಬೆಳ್ಳಗಿದ್ರೇನೋ ಅದು ಹೆಂಗಿದ್ರೂ ಏನು ಪರವಾಗಿಲ್ಲ, ಆದರೆ ನಮ್ಮ ಅಂತರಂಗ ಹೆಂಗಿರಬೇಕು, ಶುದ್ಧವಾಗಿರಬೇಕು. ಅಂತರಂಗ ಶುದ್ಧ ಆಯಿತು ಅಂತಂದ್ರೆ ಆತ ದೇವ ಒಲಿತನ, ಅಲ್ಲಿ ದೇವರನ್ನು ನೆಲೆಸ್ಕೊಳ್ಳಿಕ್ಕೆ ಸಾಧ್ಯ ಅದ. ಅದ್ರ ಸಲುವಾಗಿ ನಾವು ಬಾಹ್ಯ ಸೌಂದರ್ಯವನ್ನು ಹೆಚ್ಚಿಗೆ ನಾವು ಇದು ಕೊಡಲಾರ್ದೇನೆ ಅಂತರಂಗ ಸೌಂದರ್ಯಕ್ಕೆ ನಾವು ಹೆಚ್ಚಿನ ಒಂದು ಮಹತ್ವವನ್ನು ಕೊಡಬೇಕು ಅಂಥೇಳಿ ಅಕ್ಕ ಈ ಒಂದು ವಚನದಲ್ಲಿ ನಮಗೆ ಹೇಳ್ತಾರೆ. ನಾವು ಬಾಹ್ಯ ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ಬೇಕಾದ್ರೆ ಅನೇಕ ಪರಿಕರಗಳವ ನಮಗೆ. ಪೌಡರ್ ಅದ, ಸ್ನೋ ಅದ, ಬ್ಯೂಟಿ ಪಾರ್ಲರ್ಗಳಂತ ಪಾರ್ಲರ್ಗಳವ. ಅಂಥ ಪಾರ್ಲರ್ಗಳಿಗೆ ಹೋಗಿ ನಾವು ನಮ್ಮ ಬಾಹ್ಯ ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ತೀವಿ. ಆದರೆ ಅಂತರಂಗ ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ಬೇಕಾದ್ರೂ ಸಹಿತ ಕೆಲವೊಂದು ಏನವ ಕ್ರೀಮ್ಗಳದವ, ಕೆಲವೊಂದು ಪರಿಕರಗಳವ. ಆ ಕ್ರೀಮ್ಗಳನ್ನು, ಆ ಪರಿಕರಗಳನ್ನು ನಾವು ಹಚ್ಚಿಕೊಂಡಿದ್ದೇ ಆದ್ರೆ ನಮಗೆ ಆ ಪರಮಾತ್ಮನು ನಮ್ಮ ಆತ್ಮ ಸೌಂದರ್ಯಕ್ಕೆ ಮೆಚ್ಚಿ ಅವನು ಒಲಿತನ ಅಂತ ಹೇಳ್ತಾರೆ. ಹೀಗೆ ಒಬ್ಬರು ನಿರಾಭರಣ ಆಗಿರ್ತಕ್ಕಂಥ ಒಬ್ಬ ಸುಂದರಿ ಇದ್ದಳು. ನಿರಾಭರಣ ಅಂತಂದ್ರೆ ಅವಳು ಯಾವುದೇ ಒಂದು ಆಭರಣವನ್ನು ಅವರು ಧರಿಸಿದ್ದಿಲ್ಲ, ಕೈಗೆ ಬಳಿಗ ಹಾಕೊಂಡಿರ್ಲಿಲ್ಲ, ಕಿವಿಯೊಳಗೆ ಕಿವಿಯೋಲೆ ಇರಲಿಲ್ಲ, ಕೊರಳಲ್ಲಿ ಚಿನ್ನದ ಸರ ಇರಲಿಲ್ಲ. ಆದರೂ ಸಹಿತ ಅವಳು ಹೆಂಗೆ ಕಾಣಿಸ್ತಿದ್ದಳುಪ್ಪ ಅಂತಂದ್ರೆ ಭಾಳವಾಗಿ ಸುಂದರವಾಗಿ ಅವರು ಕಾಣಿಸ್ತಿದ್ದಳು. ಎಲ್ಲರಿಗೂ ಆಶ್ಚರ್ಯ ಅನ್ನಿಸ್ತು. ನಾವು ಚಂದ ಕಾಣಬೇಕಾಗಿತ್ತಂದ್ರೆ ನಾವೇನು ಮಾಡ್ತೇವೆ, ರೇಷ್ಮೆ ಸೀರೆ ಹಾಕೋತೇವು, ಕೈಯೊಳಗೆ ಬಂಗಾರದ ಬಳೆ ಹಾಕೋತೇವು, ಕೊರಳಲ್ಲಿ ಏನೇನೋ ಹಾಕೊಂಡು ನಾವು ಚಂದ ಕಾಣಿಸ್ಕೊಳ್ತೇವೆ. ಆದ್ರೆ ಆಕಿ ಕೊರಳಲ್ಲಿಲ್ಲ, ಕೈಯೊಳಗಿಲ್ಲ, ಏನೂ ಇರಲಾರ್ದೇನು ಸಹಿತ ಅವಳು ಭಾಳವಾಗಿ ಸುಂದರವಾಗಿ ಅವಳು ಕಾಣಿಸ್ಕೊಳ್ತಿದ್ದಳು. ಅದಕ್ಕೊಬ್ರು ಕೇಳಿದ್ರಂತ ಅವ್ರಿಗೆ, ಏನು ನೀವು ಇಷ್ಟೊಂದು ಸುಂದರವಾಗಿ ಕಾಣಿಸ್ಕೊಳ್ಳಕತ್ತಿದ್ರಲ್ಲ, ಇದ್ರ ಗುಟ್ಟೇನು ಅಂತ ಕೇಳಿದ್ರಂತ ಅವ್ರಿಗೆ ಒಬ್ರು ಹೋಗಿ. ಆಗ ಅವಳು ಆ ಒಂದು ಹೆಣ್ಮಗಳು ಹೇಳ್ತಾಳ, ಏನಪ್ಪ ಅಂತಂದ್ರೆ ನಾನಿಷ್ಟು ಸುಂದರವಾಗಿ ಕಾಣಿಸ್ಕೊಳ್ಳಕ್ಕೆ ಏನು ಕಾರಣ ಅಂತಂದ್ರೆ ಅವಳು ಹೇಳ್ತಾಳ, ನಾನು ನನ್ನ ಅವಯವಗಳಿಗೆ ಏನನ್ನ ಉಪಯೋಗ ಮಾಡಕತ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ನಾವು ಯಾವ ರೀತಿ ಸ್ನೋ ಪೌಡರ್ ಹಚ್ಕೋತೀವಲ್ಲ, ಆಗ ನಮ್ಮ ಈ ಒಂದು ಅಂಗಾಂಗಗಳಿಗೆ ಅವಯವಗಳಿಗೆ ನಾನು ಏನೇನು ಯೂಸ್ ಮಾಡ್ಲಕತ್ತೀನಿ ಅಂತ ಅವಳು ಒಂದು ಸುಂದರವಾದ ಒಂದು ಮಾತಿನಲ್ಲಿ ಅವ್ರು ಹೇಳ್ತಾರೆ. ಅವ್ರು ಹೇಳ್ತಾಳೆ, ನಾನು ಯಾವಾಗಲೂ ತುಟಿಗಳಿಗೆ ಸತ್ಯವನ್ನೇ ಹಚ್ಕೊಂಡಿನಿ ಅಂತ ಹೇಳ್ತಾರೆ. ನನ್ನ ತುಟಿಗಳಿಗೆ ನಾನು ಯಾವಾಗಲೂ ಸತ್ಯವನ್ನೇ ಹಚ್ಕೋತೀನಿ, ನಾನು ಯಾವಾಗಲೂ ಸುಳ್ಳು ಮಾತುಗಳನ್ನು ನಾನು ಆಡೋದಿಲ್ಲ, ನಾನು ಸತ್ಯ ಮಾತಾಡೋದ್ರಿಂದ ನನ್ನ ತುಟಿಗಳು ಎಷ್ಟು ಸುಂದರವಾಗಿ ಕಾಣಿಸ್ಕೊಳ್ಳಿಕ್ಕೆ ಕಾರಣ ಆಯಿತು ಅಂತ ಹೇಳ್ತಾರೆ. ಅವ್ರು ಮತ್ತೆ ಹೇಳ್ತಾರೆ, ನನ್ನ ಒಂದು ಕಂಠಕ್ಕೆ ನನ್ನ ಒಂದು ಕಂಠಕ್ಕೆ ಯಾವಾಗಲೂ ದೇವರ ಒಂದು ಪ್ರಾರ್ಥನೆಯನ್ನು ಮಾಡೋದ್ರ ಮೂಲಕ ನನ್ನ ಕಂಠ ಇಷ್ಟು ಸುಂದರವಾಗಿದೆ ಅಂತ ಹೇಳ್ತಾರೆ. ನನ್ನ ಕಂಠ ಸುಂದರವಾಗಿರ್ಬೇಕಾಗಿತ್ತು, ಮಧುರವಾಗಿರ್ತಕ್ಕಂಥ ಕಂಠ ನಮ್ದಾಗಿರ್ಬೇಕು ಅಂತಂದ್ರೆ ಅವ್ರು ಹೇಳ್ತಾರೆ, ಯಾವಾಗಲೂ ದೇವರ ನೆನೆಸ್ತಕ್ಕಂಥದ್ದು, ದೇವರ ಪ್ರಾರ್ಥನೆ, ದೇವರ ಒಂದು ಸ್ಮರಣೆಯಲ್ಲಿ ನಾವಿದ್ದಾಗ ನಮ್ಮ ಕಂಠ ಏನಾಗ್ತದ, ಸುಂದರವಾಗಿ ಕಾಣಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದ ಅಂತ ಹೇಳ್ತಾರೆ. ಮತ್ತೆ ಹೇಳ್ತಾಳೆ ಮುಂದೆ ಒಂದು, ನನ್ನ ಕೈಗಳಿಗೆ ಬಳಸಿದ್ದು ಅವ್ರು ಹೇಳ್ತಾರೆ ದಾನ, ಧರ್ಮ, ಸಹಾಯ ಮತ್ತು ಸಹಕಾರ ಅಂತ ಹೇಳ್ತಾರೆ. ನಾವು ಕೈಗಳಿಗೆ ಬಂಗಾರದ ಬಳೆಯನ್ನು ಹಾಕೊಂಡಾಗ ಕೈ ಸುಂದರವಾಗಿ ಕಾಣಿಸ್ಕೊಳ್ಳಂಗಿಲ್ರಿ. ಅದಕ್ಕೆ ನಾವು ಕೈಗೆ ಸುಂದರತೆಯನ್ನು, ಕೈಗೆ ಒಂದು ಸಾರ್ಥಕತೆ ಬರಬೇಕಾಗಿತ್ತು ಅಂತಂದ್ರೆ ನಾವೇನು ಮಾಡ್ಬೇಕ್ರಿ ಅಂತಂದ್ರೆ ಇರ್ಲಾರ್ದವ್ರಿಗೆ ನಾವು ಹಂಚಬೇಕು. ದಾನ, ಧರ್ಮ, ಸಹಾಯ, ಸಹಕಾರ, ಕೆಳಗೆ ಬಿದ್ದವರನ್ನು ಮೇಲೆತ್ತಕ್ಕಂಥ ಒಂದು ಕಾರ್ಯ ಮಾಡೋದ್ರ ಮೂಲಕ ನಮ್ಮ ಕೈ ಸಾರ್ಥಕತೆಯನ್ನು ಪಡೀತದೆ. ಕೈಗೆ ಒಂದು ಸುಂದರವಾಗಿರ್ತಕ್ಕಂಥ ಕೈ ನಮ್ಮದಾಗ್ಲಿಕ್ಕೆ ಸಾಧ್ಯ ಆಗ್ತದ ಅಂತ ಹೇಳ್ತಾರೆ. ಅವ್ರು ಮತ್ತೆ ಮುಂದೆ ಹೋಗಿ ಒಂದು ಮಾತು ಹೇಳ್ತಾಳೆ, ಇದು ಬಹಳ ಒಂದು ಸುಂದರವಾಗಿರ್ತಕ್ಕಂಥ ಮತ್ತು ಮಹತ್ವವಾಗಿರ್ತಕ್ಕಂಥ ಒಂದು ಮಾತು ಹೇಳ್ತಾರೆ ಅವರು. ನಾನು ಮುಖ್ಯವಾಗಿ ಬಳಸಿದ್ದು ನನ್ನ ಹೃದಯಕ್ಕೆ ಪ್ರೀತಿ ಅಂತ ಹೇಳ್ತಾರೆ. ನಾವು ಹೃದಯಕ್ಕೆ ಪ್ರೀತಿ, ಪ್ರೀತಿ ತುಂಬಿದ ಹೃದಯ ಅದು ಯಾವತ್ತೂ ಸುಂದರವಾಗಿ ಕಾಣಿಸ್ತದೆ. ನಾವು ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ಪ್ರೀತಿಯನ್ನು ತುಂಬಿಕೊಂಡಾಗ ಮಾತ್ರ ನಮ್ಮ ಹೃದಯ, ನಮ್ಮ ಮನಸ್ಸು, ನಮ್ಮ ಮೈ ಏನಾಗ್ತದಪ್ಪ ಅಂತಂದ್ರೆ ಅದು ಸುಂದರವಾಗ್ಲಿಕ್ಕೆ ಸಾಧ್ಯ ಆಗ್ತದ. ಈ ರೀತಿಯಾಗಿ ಅಕ್ಕ ಹೇಳ್ತಾರೆ. ಇದೇ ಒಂದು ವಚನದ ಒಂದು ಪೂರಕವಾಗಿ ಅಕ್ಕ ಒಂದು ವಚನದಲ್ಲಿ ಅವ್ರು ಹೇಳ್ತಾರೆ, ಕಣ್ಣಿಗೆ ಶೃಂಗಾರ ಗುರು ಹಿರಿಯರ ನೋಡುವುದು, ಕರ್ಣಿಗೆ ಶೃಂಗಾರ ಗುರು ಹಿರಿಯರ ನೋಡುವುದು, ಕರ್ಣಕ್ಕೆ ಶೃಂಗಾರ ಪುರಾತನರ ಸುಗೀತಂಗಳ ಕೇಳುವುದು, ಕರಕ್ಕೆ ಶೃಂಗಾರ ಸತ್ಪಾತ್ರಕ್ಕೀಯುವುದು, ಜೀವಿಸುವ ಜೀವನಕ್ಕೆ ಶೃಂಗಾರ ಗಣಮೇಳಾಪ, ಇವಿಲ್ಲದ ಜೀವಿಯ ಜೀವನೇ ಏತಕ್ಕೆ ಬಾತೆ ಅಂತ ಹೇಳ್ತಾರೆ ಅವ್ರು. ಅಕ್ಕ ಮಹಾದೇವರು ಅವರ ಒಂದು ವಚನದಲ್ಲಿ ಹೇಳ್ತಾರೆ. ಅಕ್ಕ ಹೇಳ್ತಾಳೆ, ಕಣ್ಣಿಗೆ ಶೃಂಗಾರ, ನಮ್ಮ ಕಣ್ಣು ಶೃಂಗಾರವಾಗಿ ಕಾಣಬೇಕಾಗಿತ್ತು, ನಮ್ಮ ಕಣ್ಣು ಶೃಂಗಾರವಾಗಿ ಕಾಣಬೇಕಾಗಿತ್ತು ಅಂತಂದ್ರೆ ಕಾಡಿಗೆ ಹಚ್ಕೊ ಅಂತ ಹೇಳಿಲ್ಲ ಅವ್ರು. ಅವ್ರು ಏನು ಹೇಳಿದ್ರು, ಕಣ್ಣಿಗೆ ಶೃಂಗಾರ ಗುರು ಹಿರಿಯರನ್ನ ನೋಡ್ತಕ್ಕಂಥದ್ದು, ಗುರು ಹಿರಿಯರನ್ನ ನಾವು ನೋಡಬೇಕು. ಇವತ್ತಿನ ಕಾಲದಲ್ಲಿ ಏನಾಗ್ಯದಪ್ಪ ಅಂತಂದ್ರೆ ಗುರುಗಳನ್ನು, ಹಿರಿಯರನ್ನು, ತಂದೆ ತಾಯಿಗಳನ್ನು ನಾವು ನೋಡ್ತಕ್ಕಂಥ ಒಂದು ಇದು ಔದಾರ್ಯತೆ ನಮ್ಮಲ್ಲಿ ಇಲ್ಲ. ನಮಗೆ ಅಲ್ಲಿ ಯಾರಿಗೂ ತಂದೆ ತಾಯಿಗಳ ಸೇವೆ ಮಾಡ್ತಕ್ಕಂಥ ಒಂದು ಮನಸ್ಸು ನಮಗೆ ಯಾರಿಗೂ ಇಲ್ಲ. ಅದಕ್ಕೆ ಒಬ್ರು ಹೇಳ್ತಾರೆ, ಯಾರು ಶ್ರೀಮಂತರು ಅಂತಂದ್ರೆ ಯಾರಲ್ಲಿ ತಂದೆ ತಾಯಿಗಳ ಸೇವೆ ಮಾಡ್ತಕ್ಕಂಥ ಒಂದು ಸಮಯ ಇದೆಯೋ ಅವರು ಶ್ರೀಮಂತರು ಅಂತ ಹೇಳ್ತಾರೆ. ಅಂಥ ಒಂದು ಶ್ರೀಮಂತಿಕೆ ಅಂದ್ರೆ ಅಂಥ ಒಂದು ಗುರು ಹಿರಿ ಗುರುಗಳನ್ನು ಹಿರಿಯರನ್ನು ನಾವು ಏನು ಮಾಡಬೇಕು, ನೋಡ್ಕೊಳ್ಬೇಕು. ಒಬ್ಬ ತಾಯಿ ಆದವಳು ಏನು ಮಾಡ್ತಾಳ, ಹತ್ತು ಮಕ್ಕಳನ್ನು ಹೆತ್ತು ಅವಳು ಏನು ಮಾಡ್ತಾಳ, ಒಬ್ಬ ತಾಯಿ ತನ್ನ ಮಕ್ಕಳನ್ನು ಬಹಳ ಒಂದು ಪ್ರೀತಿಯಿಂದ ಜೋಪಾನ ಮಾಡ್ತಾಳ, ನೋಡ್ಕೋತಾಳ. ಅದೇ ರೀತಿಯಾಗಿ ಹತ್ತು ಮಕ್ಕಳು ಕೂಡಿ ಒಬ್ಬ ತಾಯಿಯನ್ನು ನೋಡ್ಕೊಳ್ಳಿಕ್ಕೆ ನಾವು ಏನು ಮಾಡ್ಲಕತ್ತೀವಿ, ಹಿಂದ ಮುಂದೆ ನೋಡ್ಲತ್ತೀವಿ. ನೀ ನೋಡು, ನಾ ನೋಡು, ನೀ ಮಾಡು, ನಾ ಮಾಡು ಅಂತಕ್ಕಂಥ ಒಂದು ಇದರೊಳಗೆ ನಾವೇನಪ್ಪ ಅಂತಂದ್ರೆ ಈಗಿನ ಕಾಲದಲ್ಲಿ ನಾವು ತಂದೆ ತಾಯಿಗಳನ್ನು ಅಲಕ್ಷ್ಯ ಮಾಡ್ಲಕತ್ತೀವಿ, ಗುರು ಹಿರಿಯರನ್ನು ನಾವು ಅಲಕ್ಷ್ಯ ಮಾಡಕತ್ತೀವಿ. ಈ ತಂದೆ ತಾಯಿಗಳನ್ನು ಸೇವೆ ಮಾಡದೇ ಇರ್ತಕ್ಕಂಥ ಒಂದು ಕೆಲವರು ಎಷ್ಟೋ ಜನರು ಸಿಟಿ ಒಳಗೆ ದೊಡ್ಡ ದೊಡ್ಡ ಒಂದು ಊರಿನಲ್ಲಿ ಏನು ಮಾಡ್ಲತ್ತಾರಪ್ಪ ಅಂದ್ರೆ ಈ ನಗರದಂಥ ಒಂದು ಇದ್ರೊಳಗೆ ತಂದೆ ತಾಯಿಗಳನ್ನು ವೃದ್ಧಾಶ್ರಮದಲ್ಲಿ ಬಿಡ್ತಕ್ಕಂಥ ಒಂದು ಸಂಸ್ಕಾರ ಈಗ ನಮ್ಮಲ್ಲಿ ಬೆಳ್ಕೊಂಡು ಬಂದದ. ಇದು ನಮ್ಮದು ವೃದ್ಧಾಶ್ರಮದಲ್ಲಿ ತಂದೆ ತಾಯಿಗಳನ್ನು ಇಟ್ಟು ನೋಡ್ತಕ್ಕಂಥ ಒಂದು ಸಂಸ್ಕಾರ ನಮ್ಮದಲ್ಲ. ಅದಕ್ಕಾಗಿ ನಾವು ಯಾವಾಗಲೂ ಗುರು ಹಿರಿಯರನ್ನು ಮತ್ತು ತಂದೆ ತಾಯಿಗಳನ್ನು ನಾವು ನೋಡ್ತಕ್ಕಂಥ ಒಂದು ಇದು ಮಾಡಿದಾಗ ನಮಗೆ ಕಣ್ಣಿಗೆ ಏನಾಗ್ತದ, ಶೃಂಗಾರ ಪ ಬರ್ತದ, ಕಣ್ಣಿಗೆ ಒಂದು ಸಾರ್ಥಕತೆ ಬರ್ತದ. ಅದಕ್ಕಾಗಿ ಅಕ್ಕ ಹೇಳ್ತಾಳೆ ಮುಂದೆ ಒಂದು ಕರ್ಣಕ್ಕೆ ಪುರಾತನರ ವಚನಗಳನ್ನು ಕೇಳುವುದು ಅಂತ ಹೇಳ್ತಾರೆ. ನಮ್ಮ ಕಿವಿ ಪಾವಿತ್ರ್ಯ ಆಗಬೇಕಾಗಿತ್ತು, ನಮ್ಮ ಕಿವಿ ಒಂದು ಮಹತ್ವವನ್ನು ಪಡಿಬೇಕಾಗಿತ್ತು ಅಂತಂದ್ರೆ ಅವಳು ಹೇಳ್ತಾಳೆ ಕರ್ಣಕ್ಕೆ ಶೃಂಗಾರ ಪುರಾತನರ ಸುಗೀತಗಳನ್ನು ಕೇಳುವುದು. ನಾವೆಲ್ಲರೂ ಅವ್ರ ಮಾತು ಇವ್ರ ಮಾತು, ನಿಂದೆ ಮಾತು, ಚಾಡಿ ಮಾತು, ಅವ್ರ ಮಾತು ಇವ್ರ ಮಾತು ಆಡೋದ್ರಾಗ ನಾವೇನು ಮಾಡ್ತೀವಿ, ದಿನ ಎಲ್ಲ ಆ ಒಂದು ಇದನ್ನೇ ನಾವು ಕಿವಿಯೊಳಗೆ ತುಂಬ್ಕೋತೀವಿ. ಅವ್ರು ಹಂಗಂದ್ರು, ಇವ್ರು ಹಿಂಗಂದ್ರು, ಅವ್ರ ಮನೆಯಲ್ಲಿ ಅದು ಇವ್ರ ಮನೆಯಲ್ಲಿ ಇದು ಅಂಥೇಳಿ ಸುಮ್ಮನೆ ಸು ವಿಚಾರಗಳನ್ನು ಬೇರೆ ಬೇರೆ ವಿಚಾರಗಳನ್ನು ಸುಮ್ಮನೆ ನಾವು ಏನು ಮಾಡ್ತೀವಿ, ಕಿವಿಯಲ್ಲಿ ಹಾಕ್ಕೊಂಡು ನಮ್ಮ ಕಿವಿ ಒಂದು ಇದು ಏನು ಮಾಡ್ತೀವಿ, ಹಾಳು ಮಾಡ್ಕೊಳಕತ್ತೀವಿ. ಅದಕ್ಕೆ ಅಕ್ಕ ಹೇಳ್ತಾರೆ ಕರ್ಣಕ್ಕೆ ಶೃಂಗಾರ ಪುರಾತನರ ಸೂಗೀತಂಗಳ ಕೇಳುವುದು. ಅಂದ್ರೆ ನಮ್ಮ ಕಣ್ಗಳಿಗೆ ನಾವು ಯಾವಾಗಲೂ ಏನು ಮಾಡಬೇಕು ಅಂತ ಹೇಳ್ತಾರೆ ಅವರು, ವಚನಗಳನ್ನು ಓದಬೇಕು, ವಚನಗಳನ್ನು ಕೇಳಬೇಕು, ಶರಣರ ಒಂದು ನುಡಿಗಳನ್ನು ನಾವು ಯಾವಾಗಲೂ ನಾವು ಕಿವಿಯೊಳಗೆ ಹಾಕೋತಾ ಇದ್ದಾಗ ನಮ್ಮ ಕಿವಿ ಏನಾಗ್ತದಪ್ಪ ಅಂತ ಹೇಳಂತಂದ್ರೆ ಏನಾಗ್ತದ, ಕಿವಿ ಏನಾಗ್ತದ, ಪಾವಿತ್ರ್ಯನ ಪಾವಿತ್ರ್ಯತೆಯನ್ನು ಪಡೀತದ. ಈ ರೀತಿಯಾಗಿ ನಮ್ಮ ಅವಯವಗಳನ್ನು ನಾವು ಬಳಸ್ಕೊಳ್ಬೇಕು ಅಂತ ಹೇಳ್ತಾರೆ. ಮತ್ತೆ ಹೇಳ್ತಾರೆ ಕರಕ್ಕೆ ಶೃಂಗಾರ ಸತ್ಪಾತ್ರ ಕೀವುದು. ನಮ್ಮ ಕೈಗೆ ಒಂದು ಶೃಂಗಾರ, ನಮ್ಮ ಕೈ ಒಂದು ಮಹತ್ವವನ್ನು ಪಡಿಬೇಕಾಗಿತ್ತು, ನಮ್ಮ ಕೈಗೆ ಬೆಲೆ ಬರಬೇಕಾಗಿತ್ತು ಅಂತಂದ್ರೆ ಅವ್ರು ಹೇಳ್ತಾರೆ ನಾವು ಕೈ ಸುಂದರವಾಗಿ ನಮ್ಮಲ್ಲಿ ಕಾಣಬೇಕಾಗಿತ್ತು ಅಂತಾರ ಬಾಟ್ಲಿ, ಬಳಿ, ಬಿಲ್ವಾರ್ ಇವುಗಳನ್ನು ಬಳಸೋದ್ರಿಂದ ನಮ್ಮ ಕೈ ಸುಂದರ ಕಾಣಂಗಿಲ್ಲ. ನಮ್ಮ ಕೈ ಸುಂದರ ಬರಬೇಕಾಗಿತ್ತಂದ್ರೆ ಏನು ಮಾಡ್ಬೇಕು, ನಾವು ನಮ್ಮಲ್ಲಿ ನಮ್ಮಲ್ಲಿರುವುದನ್ನು ಬೇರೆಯವರಿಗೆ ನಾವು ಹಂಚಬೇಕು, ನಮ್ಮಲ್ಲಿರ್ತಕ್ಕಂಥದ್ದನ್ನು ಬೇರೆಯವರೆಲ್ಲ ಹಂಚಬೇಕು. ಒಂದು ಹಣನೇ ಅಂತಕ್ಕಂಥದ್ದಲ್ಲ, ನಮ್ಮಲ್ಲಿ ಏನಿದೆಯೋ ಅದನ್ನು ನಾವು ಬೇರೆಯವರಲ್ಲಿ ಹಂಚ್ಕೊಂಡು ನಾವು ತಿನ್ನಬೇಕು. ನಮ್ಮಲ್ಲಿ ಒಂದು ಸಹಾಯ ಮಾಡ್ತಕ್ಕಂಥ ಮನೋಭಾವವಿತ್ತು ಅಂತಂದ್ರೆ ನಾವು ಸಹಾಯ ಮಾಡ್ತಕ್ಕಂಥ ಒಂದು ಮನೋಭಾವ ಬೆಳೆಸ್ಕೊಳ್ಬೇಕು. ಒಬ್ಬರನ್ನು ನಾವು ಕಣ್ಣೀರು ಒರೆಸ್ತಕ್ಕಂಥ, ಒಬ್ರಿಗೆ ಏನೋ ಒಂದು ಇದು ಇದ್ದಾಗ ಸಾಂತ್ವನದ ನುಡಿಗಳನ್ನು ಹೇಳೋದ್ರ ಮುಖಾಂತರ ಆದರೂ ಸಹಿತ ನಾವೇನು ಮಾಡ್ಬೋದು, ಕೆಲವೊಂದು ಅವರಿಗೆ ನಮ್ಮ ಒಂದು ನುಡಿಗಳಿಂದ ಅವರಿಗೆ ಸಾಂತ್ವನ ಸಿಗ್ತಕ್ಕಂಥ ಒಂದು ನುಡಿ ಇದ್ದರೂ ಸಹಿತ ಆ ಒಂದು ನುಡಿ ಏನಾಗ್ತದಪ್ಪ ಅಂತಂದ್ರೆ ಅದು ದಾನನೇ ಆಗ್ತದ. ಇಂಥ ಈ ರೀತಿಯಾಗಿ ಯಾರೋ ಒಬ್ಬರು ಅನಾರೋಗ್ಯದಿಂದ ನರಳತಕ್ಕಂಥ ಒಂದು ಸ್ಥಿತಿಯಲ್ಲಿದ್ದಾಗ ಅವರಿಗೆ ನಾವು ಧೈರ್ಯದ ನಾಲ್ಕು ಮಾತುಗಳನ್ನು ಹೇಳೋದ್ರ ಮೂಲಕ ನಾವು ಅಲ್ಲಿ ದಾನವನ್ನು ಮಾಡ್ದಂಗೆ ಆಗ್ತದ. ಬರೇ ದುಡ್ಡನ್ನು ದುಡ್ಡಷ್ಟೇ ದಾನ ಮಾಡಿದ್ರೆ ದಾನ ಆಗೋದಿಲ್ಲ. ಈ ರೀತಿಯಾಗಿ ಅನೇಕ ಒಂದು ಕೆಲವೊಂದು ವಿಚಾರಗಳನ್ನು ನಾವು ಅನಾರೋಗ್ಯದಲ್ಲಿ ಇರ್ತಕ್ಕಂಥವ್ರಾಗಲಿ, ಅನಾಥರನ್ನಾಗಲಿ, ಈ ರೀತಿಯಾಗಿ ಅವರಲ್ಲಿ ಧೈರ್ಯ ತುಂಬತಕ್ಕಂಥ ಮಾತುಗಳು ಸಹಿತ ಅವು ಏನಾಗ್ತವ, ದಾನನೇ ಆಯ್ತವ. ಈ ರೀತಿಯಾಗಿ ಮತ್ತು ಬೇರೆಯವ್ರು ಯಾರಾದರೂ ದುಃಖದಲ್ಲಿದ್ದಾಗ ನಾವೇನು ಮಾಡಬೇಕು ಅಂತಂದ್ರೆ ಅವರ ಪರವಾಗಿ, ಹೇ ದೇವ, ಹೇ ಪರಮಾತ್ಮ, ಅವರು ದುಃಖದಲ್ಲಿದ್ದಾರೆ, ಅವರ ದುಃಖವನ್ನು ನೀನು ದೂರ ಮಾಡು, ಅವರಿಗೆ ಆ ದುಃಖವನ್ನು ಸಹಿಸ್ಕೊಳ್ತಕ್ಕಂಥ ಶಕ್ತಿಯನ್ನು ನೀನು ಅವರಿಗೆ ದಯಪಾಲಿಸು. ಈ ರೀತಿಯಾಗಿ ಹೇಳೋದ್ರ ಮೂಲಕವೂ ಸಹಿತ ಅದು ಏನಾಗ್ತದಂತ ದಾನನೇ ಆಗ್ತದ. ಸಾಂತ್ವನ ನುಡಿ ಹೇಳ್ರಿ. ಈ ರೀತಿಯಾಗಿ ಪ್ರಾರ್ಥನೆಯಿಂದ ಏನಾಗ್ತದಪ್ಪ ಅಂತಂದ್ರೆ ಆ ಒಂದು ದಾನವನ್ನು ಅಲ್ಲಿ ನಾವು ವ್ಯಕ್ತಪಡಿಸಿದಂಗೆ ಆಗ್ತದ. ಜೀವಿಸುವ ಜೀವನಕ್ಕೆ ಶೃಂಗಾರ ಗಣಮೇಳಾಪ ಅಂತ ಹೇಳ್ತಾರೆ. ಅಂದ್ರೆ ಜೀವಿಸುವ ಜೀವಕ್ಕೆ ಶೃಂಗಾರ ಗಣಮೇಳಾಪ. ನಾವು ಯಾವಾಗಲೂ ಹೆಂಗಿರಬೇಕು ಅಂತಂದ್ರೆ ಸತ್ಯ ಶರಣರ ಸಂಘದಲ್ಲಿರಬೇಕು. ಸತ್ಯ ಶರಣರ ಸಂಘದಲ್ಲಿ ನಾವಿದ್ವಿ ಅಂತಂದ್ರೆ ಅಲ್ಲಿ ನಮ್ಮ ಅಂತರಂಗವನ್ನು ಶುದ್ಧ ಮಾಡ್ತಕ್ಕಂಥ ಒಂದು ಏನದಪ್ಪ ಅದು ಸಾಧನ ಅದ. ಅಂತರಂಗವನ್ನು ಶುದ್ಧ ಮಾಡ್ತಕ್ಕಂಥ ಅರಿವಿನ ಜ್ಯೋತಿಯನ್ನು ನಮ್ಮಲ್ಲಿ ಹೊತ್ತಿಸ್ಕೊಳ್ತಕ್ಕಂಥ ಒಂದು ಏನಪ್ಪ ಅಂತಂದ್ರೆ ಆ ಶಕ್ತಿ ಎಲ್ಲದಪ್ಪ ಅಂತಂದ್ರೆ ಆ ಒಂದು ಶರಣರ ಸಂಘದಲ್ಲದ. ಆ ಒಂದು ಶರಣರ ಸಂಘವನ್ನು ನಾವು ಯಾವತ್ತೂ ಏನು ಮಾಡಬಾರ್ದು, ಶರಣರ ಸಂಘವನ್ನು ನಾವು ಬಿಟ್ಟು ಇರಬಾರ್ದು. ಅದಕ್ಕೆ ಜೇಡ್ರ ದಾಸಿಮಯ್ಯನವ್ರು ಹೇಳ್ತಾರ, ಸಿರಿಯ ನಿತ್ತಡೆ ವಲ್ಲೆ, ಕರಿಯ ನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜ ನಿತ್ತಡೆ ವಲ್ಲೆ, ನಿಮ್ಮ ಶರಣರ ಸುಳ್ನುಡಿಯ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ ಅಂತ ಹೇಳ್ತಾರೆ ಅವ್ರು. ಅವ್ರು ಹೇಳ್ತಾರೆ, ನನಗೆ ಬಂಗಾರ ಬೇಡ, ಬೆಳ್ಳಿ ಬೇಡ, ನನಗೆ ಏನೂ ಬೇಡ, ನನಗೆ ರಾಜ್ಯ ಬೇಡ, ಅಧಿಕಾರ ಬೇಡ, ನನಗೇನೇನೂ ಬೇಡ, ನನಗೆ ಅವೆಲ್ಲ ನನಗೆ ಬೇಡ, ನನಗೇನು ಕೊಡು ಅಂತ ಹೇಳ್ತಾರೆ ಅವರು. ಶರಣರ ಒಂದು ಸುಳ್ಳು ನುಡಿಯನ್ನು ಕೇಳ್ತಕ್ಕಂಥ ಒಂದು ಅರಗಳಿಗೆ ಒಂದು ಅವಕಾಶ ನನಗೆ ಕೊಟ್ರಂದ್ರೆ ನಾನು ನಿನ್ನ ನಿತ್ಯ ಕಾಣ ರಾಮನಾಥ ಅಂತ ಹೇಳ್ತಾರೆ. ನನಗೆ ಅಂದರೆ ಇವೆಲ್ಲವಕ್ಕಿಂತ ಒಂದು ಮೀರಿದ ಯಾವುದಪ್ಪ ಅಂತಂದ್ರೆ ಈ ಒಂದು ಶರಣರ ಒಂದು ಸಂಘಕ್ಕದ. ಇಂಥ ಒಂದು ಶರಣರ ಸಂಘದಲ್ಲಿ ನಾವು ಏನು ಮಾಡಬೇಕು, ಸದಾ ಕಾಲವನ್ನು ನಾವು ಕಳಿಬೇಕು. ಸಿರಿ ಸಂಪತ್ತು, ಅಧಿಕಾರ, ಅಂತಸ್ತು ಇದು ಯಾವುದೂ ನಮಗೆ ಸುಖ ಶಾಂತಿ ನೆಮ್ಮದಿಯನ್ನು ನಮಗೆ ಕೊಡಲಾರ್ದು. ಅದು ನಮ್ಮ ಅದರಲ್ಲಿ ನಮಗೆ ಆ ಒಂದು ಇದು ನಮಗೆ ಬೇಡ ಅಂತ ಹೇಳ್ತಾರೆ.